bhaya ಎನ್ನುವಂಥದ್ದು ದೊಡ್ಡದಾಗಿರುವಂಥ ಒಂದು ಶತ್ರು ಅಂತ ಹೇಳ್ಬೋದು. ಹಾಗಾಗಿ ಎಷ್ಟೋ ರೀತಿಯಾದ ಕೆಲಸಗಳನ್ನು ಕಳ್ಕೊಳ್ಳುವಂಥದ್ದು ಇದೇ ಸ್ಥಿತಿಯಲ್ಲಿ. ಮನಸ್ಸಿಟ್ಟು ಮಾಡುವುದಕ್ಕೆ ಮತ್ತಷ್ಟು ಪ್ರಚೋದನೆ ಕೊಡುವಂಥದ್ದು ಈ ಹೆಸರುವಾಸಿ ಆಗಿರುವಂಥ ಇಂದಿನ ಮುದ್ರ. ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ನಿಮಗಾಗಿ ಒಂದು ಅದ್ಭುತಕಾರಿಯಾದಂಥ ಸುಲಭವಾದಂಥ ಮುದ್ರ ಇವತ್ತು. ಈ ಮುದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ಅನುಕೂಲಕರವಾಗಿರುವಂಥ ಈ ಮುದ್ರ. ಈ ಮುದ್ರೆ ವಿಶೇಷ ಬಹಳ ಜನಗಳಿಗೆ ಅನುಕೂಲಕರವಾಗುವಂಥ ಈ ಮುದ್ರ. ಈಗ ನಾವೊಂದು ಅನುಭವ ಇಲ್ಲದೇ ಇದ್ದರೂ ಕೂಡ ಒಂದು ವ್ಯವಹಾರ ಆಗಿರಬಹುದು, ಯಾವುದಾದ್ರೊಂದು ಕೆಲಸಕ್ಕೆ ನಾವು ಹೋಗ್ತೀವಿ, ಅಲ್ಲಿ ಯಾವುದೋ ಒಂದು ಕಾರಣಾಂತರಗಳಿಂದ ನಮಗೆ ಭಯ ಬರುವಂಥದ್ದು. ಭಯ ಎನ್ನುವಂಥದ್ದು ದೊಡ್ಡದಾಗಿರುವಂಥ ಒಂದು ಶತ್ರು ಅಂತ ಹೇಳ್ಬೋದು. ಅನುಭವ ಇಲ್ಲದೇ ಇದ್ದರೂ ಧೈರ್ಯ ಇದ್ದಲ್ಲಿ ಎಲ್ಲವೂ ಕೂಡ ನಿಮ್ಮ ಅನುಭವಕ್ಕೆ ಬರುವಂಥದ್ದು. ಅಂಥ ಧೈರ್ಯ ಸಾಹಸಗಳಿಗೆ ಹೆಸರುವಾಸಿ ಆಗಿರುವಂಥ ಇಂದಿನ ಮುದ್ರ. ಈ ಮುದ್ರೆಯ ಹೆಸರು durga mudra ಎನ್ನುವಂಥದ್ದು. ದುರ್ಗಾ ಅಂದರೆ ಶಕ್ತಿ ದೇವತೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನನ್ನ ಹೆಸರು KS Rajuswamy ಅಂತ ಹೇಳಿ, ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ. ಗುರುಗಳ ವಿಡಿಯೋನ ನೋಡಿದೆ ನಾನು. ಕೆಲವೊಂದೆಲ್ಲ ಅದನ್ನು ಮಾಡಿದಾಗ ನನಗೆ ಅದ್ಭುತವಾದ ಇದು ಕಾಣ್ತು ನನಗೆ. ಹಾಗಾಗಿ ಗುರುಗಳ ಹತ್ರ ಡೈರೆಕ್ಟಾಗಿ ಹೋಗಿ ಪ್ರಾಕ್ಟಿಕಲ್ಲಾಗೆ ತೊಗೋಬೇಕು ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟು ಗುರುಗಳ ಮುಖೇನ ನಾನು ಅವರ ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹೇಳೋದಂತಂದರೆ, ನೀವು ಯೂಟ್ಯೂಬ್ ನೋಡಿ ಮಾಡೋದಕ್ಕಿಂತನೂ ಗುರುಗಳ ಹತ್ರ ಒಮ್ಮೆ ಬಂದು ಪ್ರತಿ ಮುಖೇನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಬಂದು ಆ ಎನರ್ಜಿನೇ ಬೇರೆ. ಹಾಗಾಗಿ ಎಲ್ಲರೂ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಮುದ್ರೆಯನ್ನು ಈಗ ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ಕೈಯನ್ನು ಈ ರೀತಿ ತರುವಂಥದ್ದು, ಆನಂತರ ಕೈಯನ್ನು ಈ ರೀತಿ ಮಡಚುವಂಥದ್ದು, ತೋರು ಬೆರಳನ್ನು ಈ ರೀತಿ ಚಾಚಿ ಆನಂತರ ಈ ರೀತಿ ಇರಿಸುವಂಥದ್ದು. ಈ ಕೈನ ಬೆರಳುಗಳು ಈ ರೀತಿ ಸಹಜವಾಗಿರ್ಬೋದು. ಸಹಜವಾಗಿ ನೀವು ಬೇಕಾದರೆ ಈ ರೀತಿ ಇಟ್ಕೋಬೋದು, ತೊಂದರೆ ಏನಿಲ್ಲ. ನಿಮಗೆ ಗೊತ್ತಾಗಲಿ ಅಂತೇಳಿ ಆ ರೀತಿ ತೋರಿಸಿರುವಂಥದ್ದು. ಇದೇ durga mudra. ಈ ಮುದ್ರೆ ಆಗಲೇ ಹೇಳಿದ ಹಾಗೆ ಧೈರ್ಯಕ್ಕೆ ಹೆಸರುವಾಸಿಯಾಗಿರುವಂಥ ಈ ಮುದ್ರ, ಸುಲಭವಾಗಿ ಇರುವಂಥ ಮುದ್ರ, ಕ್ಲಿಷ್ಟ ಇಲ್ಲದೇ ಇರುವಂತಹ ಮುದ್ರ. ಎರಡೂ ಕೈಗಳಿಂದ ಬೇಕಾದರೂ ಕೂಡ ಈ ಮುದ್ರೆಯನ್ನು ಮಾಡ್ಬೋದು. ಒಂದು ಕೈಯಲ್ಲಿ ಬೇಕಾದರೂ ಮಾಡ್ಬೋದು, ಈಗ ಬೇಕಾದರೆ ಇಟ್ಕೋಬೋದು, ಹೀಗೆ ಬೇಕಾದರೆ ಇಟ್ಕೋಬೋದು. ಡೌನ್ವರ್ಡ್ ಮಾತ್ರ ಇಟ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಇದನ್ನು ನೀವು ಪ್ರಾಣಾಯಾಮ ಅನುಭವ ಇದ್ದರೆ ಪ್ರಾಣಾಯಾಮದ ಜೊತೆಯಲ್ಲಿ ಕೂಡ ನೀವು ಮಾಡಬಹುದು. ಮೂಗು ಹಿಡಿಯದೆ ಮಾಡುವಂಥ ಪ್ರಾಣಾಯಾಮಗಳನ್ನು ಸಹಿತ ಮಾಡಬಹುದು. ಮೂಗು ಹಿಡಿದು ಸಹಿತ ನೀವು ಪ್ರಾಣಾಯಾಮಗಳನ್ನು ಗೊತ್ತಿದ್ದಲ್ಲಿ ನೀವು ಮಾಡಬಹುದು. ತುಂಬ ಅದ್ಭುತವಾದಂಥ ಲಾಭದಾಯಕ ನಿಮಗೆ ಆಗುತ್ತೆ. ಕೆಲವೊಬ್ಬರಿಗೆ ಎಲ್ಲನೂ ಇರುತ್ತೆ, ಫೇಸ್ ಮಾಡುವಂಥ ಸಾಮರ್ಥ್ಯ ಇರುವುದಿಲ್ಲ, ಎದುರಿಸುವಂಥ ಸಾಮರ್ಥ್ಯ ಇರುವುದಿಲ್ಲ. ಹಾಗಾಗಿ ಎಷ್ಟೋ ರೀತಿಯಾದ ಕೆಲಸಗಳನ್ನು ಕಳ್ಕೊಳ್ಳುವಂಥದ್ದು ಇದೇ ಸ್ಥಿತಿಯಲ್ಲಿ, ಎಷ್ಟೋ ರೀತಿಯಾದ ವ್ಯವಹಾರಗಳು ಕುಂಠಿತವಾಗುವುದು ಇದರಿಂದ. ಅಧೈರ್ಯ ಎನ್ನುವಂಥದ್ದು ಒಂದು ಶಾಪದ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಎಲ್ಲದಕ್ಕೂ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿದ್ದಾರೆ. ಏನೇ ಇದ್ದರೂ ಕೂಡ ಧೈರ್ಯ ಇರಬೇಕು. ಏನು ಬೇಕಾದರೂ ನಾವು ಮಾಡುವುದಕ್ಕೆ, ಜಯಿಸುವುದಕ್ಕೆ ಉತ್ಸಾಹ, ಹುಮ್ಮಸ್ಸು ಬರುತ್ತೆ. ಕೆಲಸ ಹೆಚ್ಚು ಮಾಡುವುದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಧೈರ್ಯ. ಕೆಲಸ ಹೆಚ್ಚು ಮಾಡಿದಷ್ಟು ನಿಮಗೆ ಆರ್ಥಿಕವಾಗಿ ವೃದ್ಧಿ ಆಗುತ್ತೆ. ಯಾವುದೇ ಕೆಲಸ ಮಾಡಿ ಮನಸ್ಸಿಟ್ಟು ಮಾಡುವುದಕ್ಕೆ ಮತ್ತಷ್ಟು ಪ್ರಚೋದನೆ ಕೊಡುವಂಥದ್ದು ಈ durga mudra. ಪ್ರತಿಯೊಂದು ಸಾರಿ ನಾನು ಹೇಳುವಂಥದ್ದು, ಕೆಲಸದ ಜೊತೆಯಲ್ಲಿ ಪ್ರೀತಿ ಇರಬೇಕು, ವಿಶ್ವಾಸವಿರಬೇಕು, ಕರುಣೆ ಇರಬೇಕು, ನಂಬಿಕೆ ಇರಬೇಕು, ಶಕ್ತಿ ಸಾಮರ್ಥ್ಯಗಳು ಕೂಡ ಇರಬೇಕು. ಆಗ ನಾವು ಹೆಚ್ಚು ಕೆಲಸ ಮಾಡಿದಷ್ಟು ಕೂಡ ನಮಗೆ ದಣಿವಾಗುವುದಿಲ್ಲ, ಆಯಾಸ ಆಗುವುದಿಲ್ಲ, atanka ಆಗುವುದಿಲ್ಲ, ಇನ್ನೂ ಅನೇಕ ರೀತಿಯಾದ ಸಮಸ್ಯೆಗಳಿಂದ ಮುಕ್ತ ಆಗುತ್ತೆ ಒಂದು ಧೈರ್ಯ ಇದ್ದಲ್ಲಿ. ಅದಕ್ಕಾಗಿ ಈ ಸುಲಭವಾದಂಥ ಕ್ಲಿಷ್ಟ ಇಲ್ಲದೇ ಇರುವಂಥ ಸುಮ್ಮನೆ ಈಗಿಟ್ಕೊಂಡ್ರೂ ಕೂಡ ಸಾಕು ನಿಮಗೆ ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಧೈರ್ಯಕ್ಕೆ ಹೆಸರುವಾಸಿಯಾಗಿರುವಂಥ ಈ ಮುದ್ರೆ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಈ ಮುದ್ರೆಯನ್ನು ದಿನನಿತ್ಯ ಅಭ್ಯಾಸ ಮಾಡಬೇಕು. ಎಷ್ಟು ದಿನ ಮಾಡಬೇಕು ಅಂತ ಏನೂ ಇಲ್ಲ, ಎಷ್ಟು ದಿನ ಬೇಕಾದರೂ ಮಾಡಿ ಜೀವನ ಪರ್ಯಂತ ಮಾಡುವಂಥದ್ದು. ಕ್ಲಿಷ್ಟ ಇಲ್ಲ ಸ್ವಾಮಿ, ಇಲ್ಲಿ ಖರ್ಚು ಇಲ್ಲ, ವೆಚ್ಚಗಳಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳಿಲ್ಲದೆ ನಿಮಗೆ ಬರುವಂಥದ್ದು ಲಾಭ. ನೀವು ಎಷ್ಟು ದಿನ ಮಾಡಿದರೂ ಕೂಡ ನಿಮಗೆ ಅಷ್ಟೇ ಲಾಭ. ಕೆಲವೊಂದು ವಿಚಾರಗಳನ್ನೇ ಹಾಗೆ ನೀವು ಜೀವನ ಪರ್ಯಂತ ಮಾಡಬೇಕಾಗುತ್ತೆ. ನಮ್ಮ ವ್ಯವಹಾರಗಳು, ಆರ್ಥಿಕ ಅಸ್ತವ್ಯಸ್ತತೆಗಳು ಸರಿದೂಗಬೇಕು, ನಾವು ಚೆನ್ನಾಗಿರಬೇಕು, ಸಮಾಜದಲ್ಲಿ ಉನ್ನತ ವ್ಯಕ್ತಿ ನಾವಾಗಬೇಕು ಅಂತಂದರೆ ಇಂಥ ಮುದ್ರೆಗಳನ್ನು ದಿನಾಲೂ ಅಭ್ಯಾಸ ಮಾಡಬೇಕಾಗುತ್ತೆ. ಎಷ್ಟು ದಿನಗಳ ಕಾಲ ನೀವು ಅಭ್ಯಾಸ ಮಾಡ್ತೀರಿ ಅಷ್ಟು ದಿನ ನೀವು ಭದ್ರಕೋಟೆಯಾಗಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳುವಂಥದ್ದು, mudra ನಿಮ್ಮ ದೇಹ ಭದ್ರ. ನೀವು ಮುದ್ರೆ ಮಾಡಿ ನಿಮ್ಮ ದೇಹನ ಭದ್ರಪಡಿಸಿ, ಮನಸ್ಸನ್ನು ಭದ್ರಪಡಿಸಿ, ನಿಮ್ಮ ಕುಟುಂಬವನ್ನು ಭದ್ರಪಡಿಸಿ, ನಿಮ್ಮ ಸಮಾಜವನ್ನು ಭದ್ರಪಡಿಸಿ. ಎಷ್ಟು ರೀತಿಯಾದ ಭದ್ರತೆಗಳು ನಿಮಗಿದ್ದರೂ ಕೂಡ ಸಾಲದು. ಅದಕ್ಕಾಗಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಧೈರ್ಯ.
ಧೈರ್ಯ ಇದ್ದರೆ ನೀವೇನು ಬೇಕಾದರೂ ಮಾಡ್ತೀರಿ. ಪ್ರತಿ ಸಲ ನಾನು ಹೇಳುವಂಥದ್ದು ಇದೇ ವಿಚಾರ. ಈ ವಿಚಾರದಲ್ಲಿನೇ, ಈ ವಿಡಿಯೋದಲ್ಲಿನೇ 4-5 ಬಾರಿ ಆಯಿತು ಹೇಳೋದಕ್ಕೆ. ಧೈರ್ಯ, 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 ಧೈರ್ಯ. ಕುಗ್ಗಬಾರದು ಯಾವುದೇ ಕಾರಣಕ್ಕೂ. ಅಂಥ ಕುಗ್ಗುವಿಕೆಯನ್ನು ತಡೆಯುತ್ತೆ ಈ ಮುದ್ರ. ಅಂಥ ಆತಂಕಗಳನ್ನು ತಡೆಯುತ್ತೆ ಈ ಮುದ್ರ. ಉತ್ಸಾಹದ ಬುಗ್ಗೆಯನ್ನು ಹೆಚ್ಚಿಸುವಂತಹ ಈ ಮುದ್ರ. ಇನ್ನೂ ಅನೇಕದ ರೀತಿಯಲ್ಲಿ ನಿಮಗೆ ಲಾಭದಾಯಕ ಕೊಡುವಂಥ ಇಂತಹ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡಿ ನಿಮ್ಮ ಜೀವನದ ಗುರಿಯನ್ನು ಸಾಧಿಸಿ. ಒಟ್ಟಿನಲ್ಲಿ ಇಲ್ಲಿ ಮುದ್ರೆ ಮಾಡುವುದರಿಂದ ನಿಮಗೆ ಎಲ್ಲ ಬರುತ್ತೆ ಅಂತ ಅಲ್ಲ, ಇಲ್ಲಿ ಧೈರ್ಯ ಎನ್ನುವಂಥದ್ದು ಮುಖ್ಯವಾಗಿ ಬರುತ್ತೆ. ಮುದ್ರೆ ಮಾಡಿದರೆ ಸಾಕ, ಮುದ್ರೆಯ ಜೊತೆಯಲ್ಲಿ ನೀವು ಕೆಲಸನೂ ಮಾಡಬೇಕು. ಕೆಲವೊಬ್ಬರು ಸುಮ್ಮನೆ ಹಾಗೇ ಬಂದ್ಬಿಡಬೇಕು ಅಂತ ಹೇಳ್ತಾರೆ, ಎಂದೂ ಬರೋದಿಲ್ಲ. ನೀವು ಪ್ರೀತಿಯಿಂದ, ಆಸೆಯಿಂದ, ಹುಮ್ಮಸ್ಸಿನಿಂದ ನೀವು ಯಾವಾಗ ಕೆಲಸ ಮಾಡ್ತೀರಿ ಆಗ ನಿಮಗೆ ಆರ್ಥಿಕವಾಗಿ ವೃದ್ಧಿ ಆಗುತ್ತೆ. ಅಂತಹ ಆತಂಕಗಳನ್ನು, ಅಂತಹ ಗೊಂದಲಗಳನ್ನು ನೀಗಿಸುವುದಕ್ಕಾಗಿ ಈ ಮುದ್ರ. ಈ ಮುದ್ರೆನೇ ಎಲ್ಲ ಮಾಡುವುದಿಲ್ಲ, ಇದು ಒಂದು ರೀತಿಯಲ್ಲಿ ಪ್ರಚೋದನೆ ಕೊಡುತ್ತೆ, ನೀವು ಈಗ ಮಾಡಿ ಎನ್ನುವಂಥದ್ದು. ಕೆಲವರಿಗೆ ಎಲ್ಲನೂ ಇರುತ್ತೆ, ಅಭದ್ರತೆ ಎನ್ನುವಂಥದ್ದು ಇರುತ್ತೆ. ಅದಕ್ಕಾಗಿ ಇಂತಹ ಮುದ್ರೆಗಳನ್ನು ಸ್ವಲ್ಪ ಹೊತ್ತು ನೀವು ಮಾಡಿದರೆ ಕೂಡ ನಿಮಗೆ ಸಾಕು. ಅಷ್ಟೊಂದು ಅದ್ಭುತವಾದ ಮಹತ್ತರ ಕಾರ್ಯಗಳನ್ನು ನೀವು ಸುಲಭವಾಗಿ ಮಾಡುವುದಕ್ಕಾಗಿ ಇದು ಸಹಾಯ ಆಗುತ್ತೆ. ದೊಡ್ಡದಾಗಿರುವಂಥ ಒಂದು ಗುಂಡು ಕಲ್ಲಿರುತ್ತೆ, ಒಂದು ಹಾರೆ ಕಲ್ಲು, ಸಣ್ಣ ಕಲ್ಲಿಟ್ಟು ಹಿಂಗೆ ಮೀಟಿದರೆ ಸಾಕು, ತಣ್ಣಂತ ಹೊರಳುತ್ತೆ. ಅದೇ ರೀತಿ ಈ ಮುದ್ರೆ ಎನ್ನುವಂಥದ್ದು. ಸಹಾಯಕ್ಕಾಗಿ ಎಷ್ಟು ಬೇಕು? ಒಂದು ದಾರ ಸಾಕು. ಅಂತಹ ದಾರವೇ ಈ ಮುದ್ರೆಗಳು, ಅಂತಹ ಸಣ್ಣ ಕಲ್ಲೇ ಈ ಮುದ್ರೆಗಳು. ಎಂತಹ ಬಂಡೆಯನ್ನು ಬೇಕಾದರೂ ಉರುಳಿಸುವುದು, ಎಂತಹ ಮಹತ್ತರ ಕಾರ್ಯಗಳನ್ನು ಕೂಡ ಮಾಡಬಹುದು ಇದರ ಜೊತೆಯಲ್ಲಿ. ಇದು ಇಲ್ಲದಿದ್ದರೆ ಅಂತಹ ಆತಂಕಗಳು ನಿಮ್ಮಿಂದ ಎಂದೂ ಹೋಗುವುದಿಲ್ಲ. ನಿಮ್ಮಲ್ಲಿ ಭಯ ಮನೆ ಮಾಡಿರುತ್ತೆ. ಇಂತಹ ಚಿಕ್ಕದಾಗಿರುವಂತಹ ಭಯಗಳೇ ಮುಂದೆ ಎಮ್ಮರವಾಗಿ ಬೆಳೆದು ನಾವು ಮಾಡುವಂಥ ಕೆಲಸ ನೆಲಸಮ ಆಗುತ್ತೆ. ಅಂತಹ ಕೆಲಸಗಳು ನಮಗೆ ನೆಲಸಮ ಆಗಬಾರ್ದು ಅಂತಂದರೆ ನಾವೇನು ಮಾಡಬೇಕು? ದಿನನಿತ್ಯ ಇಂತಹ ಮುದ್ರೆಗಳನ್ನು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಅದಕ್ಕಾಗಿ ದಿನನಿತ್ಯ ಅಭ್ಯಾಸ ಅವಶ್ಯವಾಗಿ ಮಾಡುವಂಥದ್ದು. ಮುಂದಿನ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರುವುದು ಮಾತ್ರ ಮರಿಬೇಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.